ಅಯ್ಯೋ, ಸಂಜೆ ಆಗೋಯ್ತು. ಪಾರ್ವತವ ಸೊಪ್ಪು ಕೊಟ್ಟಿದ್ದ, ಸೊಪ್ಪು ಸೋಸ್ಕೋತೀನಿ. ಸಂಜೆಗೆ ಸಾರ್ಗಾರೆ ಆಯ್ತದೆ. ಏನಮ್ಮ ಸಾವಿತ್ರಿ, ಏನು ಮಾಡ್ತಾಯಿದ್ದೀ? ಓ ಆಂಟಿ ಬನ್ನಿ. ಸೊಪ್ಪಿತ್ತು ಸ್ವಲ್ಪ, ಸೊಪ್ಪು ಸೋಸ್ಕೊತಾ ಇದೆ, ಸಂಜೆಗೆ ಸಾರ್ಗಾಯ್ತದೆ ಅಂತ. ಓ ಮಾಡ್ತಿ ಬಿಡವ, ಮಾಡ್ತಿ ಕತೆ ಎಲ್ಲನೂ ಎಲ್ಲಾನು ಮಾಡ್ಕೊಯ್ತಿದ್ಯಲ್ಲ ಬಂಗ ಎಲ್ಲನೂ ನೋಡ್ತೀನಲ್ಲ. ಬಿಡು, ಎಲ್ಲಾನು ಮಾಡ್ಕೊಯ್ತಿದ್ದಿ ಕಣವ. ಪ್ರೇಮನೂ ಅಷ್ಟೇ ಎಲ್ಲ ಕಲ್ತ್ಕೊಂಡವಳೆ ಅನಿಸ್ತದೆ ಈಗ, ಎಲ್ಲಾನು ಮಾಡ್ತಾ ಇರ್ತಾಳಲ್ಲ, ನೋಡ್ತಾ ಇರ್ತೀನಿ. ಹ್ಞೂ ಆಂಟಿ, ಅವಳು ಮಾಡ್ತಾಳೆ, ಅವಳು ಮಾಡ್ತಾಳೆ, ನಾನು ಮಾಡ್ತೀನಿ, ಏನು ತೊಂದರೆ ಇಲ್ಲ ಕಣಂಟಿ. ಅಯ್ಯೋ ಬಿಡವ, ನೀವು ಅಕ್ಕ ತಂಗಿರು ಇದ್ದಂಗಿದೆ, ಹೊಡ ಹುಡ್ತಾ ಅಕ್ಕ ತಂಗಿರು ಇರಕ್ಕಿಲ್ಲ ಕಣವ ನಿಮ್ಮಂಗೆ, ಹಂಗಿದ್ದೀರಿ ನೋಡಕ್ಕಿಲ್ವ ನನ್ನ ದಿನವ? ಅಯ್ಯೋ ನೋಡಿ, ನಿಮ್ಮಿಬ್ರು ಪ್ರೀತಿ ಸಂಬಂಧ ನೋಡ್ಬಿಟ್ಟು ಖುಷಿ ಆಯ್ತದೆ. ಪರವಾಗಿಲ್ಲ ಕಣವ, ಆರ್ಗೀತಿರೋದ್ರೆ ಹಿಂಗಿರ್ಬೇಕು. ಎಂತ ಹೊಡ ಹುಟ್ಟ ಅಕ್ಕ ತಂಗಿರು ಹಿಂಗಿರಕ್ಕಿಲ್ವಲ್ಲ, ಹಂಗ ಅವರಲ್ಲ ಅಂತ ನೋಡ್ತೀನಿ ಕಣವ ನಾನುವೇ. ಸಂತೋಷ, ಖುಷಿ ಆಯ್ತದೆ. ಹೌದು ಆಂಟಿ, ಎಲ್ಲರೂ ಅದನ್ನೇ ಹೇಳ್ತಾರೆ. ಕೂತ್ಕೊಳ್ಳಿ ಆಂಟಿ, ಹೋಗಿರಿ. ಅಯ್ಯೋ ಆಚೆ ಕಾಸ ಗುಡಿಸ್ತಿದ್ ನಮಗ ನೋಡ್ತ್ನಾ, ಇದೇನೋ ಸಾವಿತ್ರಿ ಕುಂತವಳೆಲ್ಲ ಇರು ಅನ್ಕೊ ಬಂದೆ. ಇನ್ನೇನು ನಿಮ್ಮ ಅತ್ತೆ ಯಾರ ಜೊತೆ ಮಾತಾಡ್ತಿದ್ಲು? ಆಚೆ ಪಕ್ಕದವ್ರ ಅಕ್ಕ ಪಕ್ಕದವ್ರ ಮನೆಯವ್ರ ಜೊತೆ ಮಾತಾಡ್ತಿದ್ಲ ಅವಳು. ಯಾರ ಜೊತೆನೂ ಆ ಹ್ಞೂ ಅನ್ನಕ್ಕಿಲ್ಲ ಕಣವ. ಅವಳಾಯ್ತು, ಮನೆ ಒಳಗಾಯ್ತು, ಅವಳು ಅಷ್ಟೇ, ಅವಳ ಮಗಳು ಅಷ್ಟೇ. ಹೌದು, ನಾನು ನೋಡಿದ್ದೀನಲ್ಲ, ನಮ್ಮ ಅತ್ತೆ ಯಾರ ಜೊತೆನೂ ಮಾತಾಡೋದನ್ನೇ ನೋಡಿಲ್ಲ ನಾನು. ಎಲ್ಲೋದ್ಲು ನಿಮ್ಮತ್ತೆ? ಹಾಂ, ಒಳಗಿರ್ಬೋದು ರೂಮಲ್ಲಿ, ಚಳಿ ಅಲ್ವಾ, ಮನಗೈತೇನೋ. ಅಯ್ಯೋ ಬಿಡವ ಬಿಡು, ಅವಳಂಗೆ ಯಾರು ತರ್ನಿಲ್ಲ ಪುಣ್ಯವ. ನಮ್ಮ ಭಾಗ್ಯವೇ ಈ ಬೀದಿಲೇ ಯಾರು ತರ್ನಿಲ್ಲ ಕಣವ, ನಿಮ್ಮ ಅತ್ತೆ ಹಂಗೆ ತರ್ನಿಲ್ಲ. ನಾವೆಲ್ಲವ ನಮ್ಮ ಕಷ್ಟ ನಮ್ಮ ಕೆಲಸ ಅದು ಇದು ಅನ್ಕೊಂಡಿರ್ತೀವಿ. ಅವಳು ಮಾತ್ರ ಬಂದಾಗ್ಲಿಂದ ರಾಣಿ ಹಂಗೆ ಹಿಂಗೆ ಕಣವಳು, ಆ ಕಾಲದಿಂದ ಹಿಂಗೆ. ಚಿಂದಂತ ಸೊಸೆರು ಬೇರೆ ಸಿಕ್ಕಿದ್ದೀರಿ, ಇನ್ನೇನಾಗ್ಬೇಕು ಅವಳಿಗೆ? ಅಯ್ಯೋ ಬನ್ನಿ ಆಂಟಿ, ಕೂತ್ಕೊಳ್ಳಿ ಆಂಟಿ. ಅಯ್ಯೋ ಮೊಂಡಿ ನೋವು ಕಣವ, ಇರು ಅದ್ರ ಮ್ಯಾಲಾರ ಕೂತ್ಕೋತೀನಿ. ಅವಳು ಆರಾಮಾಗಿ ರೂಮಲ್ಲಿ ಮನ್ಕೊಳ್ಳೆ, ನಿಮ್ಮ ಅತ್ತೆ ನೀವಿಬ್ರು ಕೆಲಸ ಮಾಡ್ತೀರಿ ನೋಡಿ ಹೆಂಗದೆ ಕಾಲ ಅಂತ. ಅಯ್ಯೋ ನಮ್ಮ ಮನೇಲೂ ಅವರೇ ಕಣವ, ನಮ್ಮ ಮನೇಲೂ ಅವರೇ. ಅವ್ರು ಒಂದು ಕೆಲಸ ಮಾಡಿದ್ರೆ ನಾನು ಎರಡು ಕೆಲಸ ಮಾಡ್ಬೇಕನ್ ಮಗಳೇ, ಇಲ್ಲ ಅಂದರೆ ಅಯ್ಯೋ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆದರೆ ನಿಮ್ಮತ್ತೆ ನೋಡು, ರಾಣಿ ರಾಣಿ ಹಂಗೆ ಮನ್ಗೊಳೆ. ಎಲ್ಲದಕ್ಕೂ ಪಡ್ಕೊ ಬರ್ಬೇಕನವ, ಎಲ್ಲ ಪಡ್ಕೊ ಬರಬೇಕು. ಅವ್ರವ್ರು ಪಡ್ಕೊ ಬಂದಿದ್ದು ಅವ್ರಿಗೆ ಅಲ್ವಾ ಆಂಟಿ, ಏನು ಮಾಡೋಕ್ಕಾಯ್ತದೆ ಬಿಡಿ, ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ಲಿ ಅಂತಾನೆ ಅನ್ನೋದು. ನಾವು ಬಂದ್ಮೇಲೂ ಏನು ಅವ್ರ ಕೈಲಿ ಮಾಡ್ಸಿರಾ, ನಮ್ಮ ಪಾಡಿಗೆ ನಾವು ಮಾಡ್ಕೊತೀವಿ ಕಣಂಟಿ. ಉಂಕಂದ್ ಬಿಡವ, ನೋಡ್ತೀನಲ್ಲ, ಚಿಂದಂತ ಸೊಸೆರು ಮಾಡ್ತೀರ್ಕಂದ್ ಬಿಡು. ಮತ್ತೆ ಇನ್ನೇನವ ಸಾವಿತ್ರಿ ಸಮಾಚಾರ? ಏನು ಸಮಾಚಾರನೇ ಹೇಳಕ್ಕಿಲ್ವಲ್ಲ ನೀನು? ಸಮಾಚಾರನ ಏನಂಟಿ? ನೋಡು ಮತ್ತೆ ನನ್ನೇ ಕೇಳ್ತಿದ್ಯಲ್ಲ. ಮದುವೆ ಆಗಿ ಎಷ್ಟು ತಿಂಗಳಾಯ್ತವ ಸಾವಿತ್ರಿ? ಆಯ್ತು ಕಣಂಟಿ, ಇನ್ನೇನು ಒಂದು ವರ್ಷನೇ ಆಯ್ತೇನೋ. ವರ್ಷ ಆಯ್ತಾ? ಹ್ಞೂ ಕಣಂಟಿ, ಮುಂದಿನ ತಿಂಗಳಿಗೆ ಒಂದು ವರ್ಷ ಆಯ್ತು. ಅಲ್ಲ ಮತ್ತೆ ಏನು ವಿಶೇಷನೇ ಇಲ್ವಪ್ಪವ? ವಿಶೇಷ ಇಲ್ವಂಗಾರೆ ಏನುವೇ? ವಿಶೇಷ ಅಂದ್ರೆ ಏನಂಟಿ? ಏನು ಸರಿಯಾಗಿ ಹೇಳಿ. ಅಲ್ಲ ಕಣ್ಮಗ, ಮದುವೆಗೆ ಒಂದು ವರ್ಷ ಆಯ್ತು, ಏನುವೇ ಇಲ್ವಾ ಮಗಗೀಗ ಮಕ್ಳು ಮಾಡ್ಕೊಳ್ಳೋ ಐಡಿಯಾ ಇಲ್ವೋ ಏನೋ? ಅಯ್ಯೋ ಹಾಗವ ಆಯ್ತವ ಬಿಡಿ ಆಂಟಿ, ಅದಕ್ಕೇನಂತೆ ಅರ್ಜೆಂಟು. ಈಗ ಒಂದು ವರ್ಷ ಆಗದೆ ಆಯ್ತವ ಯಾಕೆ.
ಸರಿ ಕಣ್ಬಿಡು, ನೀನು ಸರಿಯಾಗಿ ಹೇಳ್ದೆ. ಅಲ್ಲ ಕಣವ, ಮದುವೆಗೆ ಒಂದು ವರ್ಷ ಆಗದೆ ಇನ್ನು ಏನೂ ಇಲ್ಲ, ಆಯ್ತವೆ ಯಾಕೆ ಅಂತೀಯಲ್ಲವ? ಯಾಕೆ ಈ ಥರ ನಿರ್ಧಾರ ನಿನಗೆ? ಹಾಂ, ಇಷ್ಟೊಂದು ಇದು ಮಾಡ್ಬೇಡ ಕಣ್ಮಗ. ಯಾಲ ಈಗ ಈಗ ಹೊಸ್ದಾಗಿ ಮದುವೆ ಆಗಿರೋರು, ನಮ್ಮ ಮನೆ ಪಕ್ಕದಲ್ಲಿ ಈ ಕಡೆ ಒಂದು ಹೆಣ್ಣು ಮದುವೆ ಐತಲ್ಲ, ಅದು ಮದುವೆ ಆಗಿ 2 ತಿಂಗಳಿಗೆ ಪ್ರೆಗ್ನೆಂಟ್. ಹಾಂ, ಇನ್ನು ನಮ್ಮ ಎದುರುಗಡೆ ಮನೆದು ಆ ಮದುವೆಯಾಗಿ 4 ತಿಂಗಳಾಗಿತ್ತು, ಅವಳಿಗೆ ಅಲ್ಲೇ 2 ತಿಂಗಳು. ಹ್ಞೂ, ಹಿಂಗೆ ಆಗ್ಬೇಕನವ, ಹಿಂಗಾದ್ರೇನೆ ಅಕ್ಕಪಕ್ಕದ ಜನ ಪರವಾಗಿಲ್ಲ ಕಣೋ ಅಂತ ಅನ್ನೋದು. ನೀನು ಒಂದು ವರ್ಷ ಆದ್ರೂ ಹಿಂಗೆ ಕುಂತಿದ್ರೆ ನೋಡಿದವ್ರು ಏನು ಅನ್ನಕ್ಕಿಲ್ಲ, ಏನಂತಾರೆ? ಓ ಸರಿ ಬಿಡು. ಅಲ್ಲ ಕಣ್ ಸಾವಿತ್ರಿ, ನಿಮ್ಮ ಅತ್ತೆ ಏನು ಹೇಳಕ್ಕಿಲ್ವ ನಿನಗೆ? ಹಾಂ, ಮದುವೆಗೆ ಒಂದು ವರ್ಷ ಆಯಿತು, ಏನೂ ಇಲ್ವಲ್ಲ, ಏನು ಎತ್ತ ಅಂತ ಆಸ್ಪತ್ರೆಗಾರೆ ತೋರಿಸಿ ಬಾಬಾ. ಆಡ್ಕೋತಾರೆ ಕಣವ ಜನ, ಮದುವೆಗೆ ಒಂದು ವರ್ಷ ಆಯಿತು ಏನೂ ಇಲ್ಲ ಅಂತ. ಏನಾದ್ರು ತೊಂದರೆ ಗಿಂದ್ರೆ ಇದ್ರೆ ಅದು ಆಸ್ಪತ್ರೆಗೆ ತೋರಿಸು. ಆಸ್ಪತ್ರೆಗೆ ತೋರ್ಸಂತ ತೊಂದರೆ ನನಗೇನು ಇಲ್ಲ ಕಣಂಟಿ. ಆಗಲಿ ಬಿಡಿ, ನಾವು ಏನು ಇದು ಮಾಡ್ಕೊಂಡಿಲ್ಲಪ್ಪ. ಓ ಸರಿ ಬಿಡು, ಈಗ ಸರಿ ಆಯ್ತು, ಈಗ ಹೇಳ್ದಲ್ಲ, ಆಗಲಿ ಬಿಡಿ, ಆದಾಗ ಆಗಲಿ ಅಂತವ. ಯಾವಾಗ ಆಗದೇನೆ ಹೋಗ್ಬಿಟ್ರೆ ಏನು ಮಾಡಿ? ಒಂದು ವರ್ಷ ಆಗೋದು ಒಂದು ವರ್ಷ ಗಂಟೆ ಆಗ್ಬೇಕಿತ್ತ? ಆಗದಾಗಿದ್ರೆ ಆಯ್ತಿತ್ತಿಲ್ವಾ? ಏನೋ ಇರಬೇಕು ತೊಂದರೆ ಗಿಂದ್ರೆ. ಫಸ್ಟು ಡಾಕ್ಟ್ರ್ ತಕ ಹೋಗಿ ತೋರಿಸ್ಕೊ. ಬರೀ ಮನೆ ಕೆಲಸ ಆ ಕೆಲಸ ಈ ಕೆಲಸ ಅಂತ ಮಾಡ್ಕೊಂಡು ಕೂತ್ಕೋಬೇಡ ನೀನು. ಸರಿ ಕಣಂಟಿ, ಆಯ್ತು ಬಿಡಿ, ಹೋಗಿ ತೋರ್ಸ್ಕೊತೀನಿ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು. ನನಗೆ ಯಾರು ಹಿಂಗೆ ಕೇಳೈತಿಲ್ವಲ್ಲ, ನಾನು ಅದ್ರ ಬಗ್ಗೆ ಏನು ಯೋಚನೆನೂ ಮಾಡಿತಿಲ್ಲ. ಆಯ್ತವೆ ಬಿಡು ಅನ್ಕೊಂಡು ಸುಮ್ಮನಾಗಿದೆ ಕಣಂಟಿ. ಅಯ್ಯೋ ಹಂಗಲ್ಲ ಕಣವ, ಈಗ ನೋಡು, ಆಗತ್ತಾಗಿದ್ರೆ ಒಂದು ವರ್ಷ ಬೇಕಿತ್ತಾ, ಒಂದು ವರ್ಷ ಬೇಕಿತ್ತವ ಹೇಳು? ನನಗೆ ಹೇಳ್ನಿಲ್ವಾ, ಮದುವೆಯಾಗಿ ಒಂದೇ ತಿಂಗಳಿಗೆ 2 ತಿಂಗಳಿಗೆ ಪ್ರೆಗ್ನೆಂಟ್ ಆಯ್ತಾರೆ. ನಮ್ಮ ಎದುರುಗಡೆ ಮನೆ 4 ತಿಂಗಳಿಗೆ 2 ತಿಂಗಳೊಳಗೆ ಅಲ್ಲೇ ಹೇಳ್ನಿಲ್ವಾ? ಹಂಗೆ ಆಗೋದಾದ್ರೆ ಆಯ್ತಾರ ಕಣವ. ಒಂದು ವರ್ಷ ಆದ್ರೂ ನೀನು ಆಗಿಲ್ಲ ಅಂದರೆ ಏನಾದ್ರು ತೊಂದರೆ ಇರ್ಬೇಕು ತಾನೆ. ನೀನು ತೋರಿಸ್ಕೊಳ್ಳೋದು ಬಿಟ್ಬಿಟ್ಟು ಆಯ್ತವೆ ಆಯ್ತವೆ ಅಂತ ಕೂತ್ಕೊಂಡ್ರೆ ಆದದ? ಪ್ರೇಮ್ ಮದುವೆ ಆಗಿ ಎಷ್ಟು ತಿಂಗಳಾಯ್ತು? ಅವಳ ಮದುವೆ ಆಗಿನೂ ಒಂದು 6-7 ತಿಂಗಳು ಆಗಿರ್ಬೋದು. ಅವಳಿಗೂ ಏನು ಇಲ್ವಾ? ಇಲ್ಲ ಕಣಂಟಿ. ಸರಿ ಬಿಡು, ಸರಿ ಕಂದ್ಬಿಡು. ಇದು ಯಾವ ಥರ, ಇದು ಯಾಕೆ ಹಿಂಗಾಗ್ಬಿಟ್ಟಿದ್ದೀರಿ ಇಬ್ರಳವೆ? ಮೊದಲು ಆಸ್ಪತ್ರೆಗೆ ಹೋಗಿ ತೋರ್ಸ್ರವ, ಏನಾರು ದೋಸೆ ಗೀಸೆ ಇದ್ದದು ದೇವಸ್ಥಾನಗಳು ಅಲ್ಲಿ ಇಲ್ಲಿ ಹೋಗಿ. ಒಬ್ರಿಗಾರೆ ಹಾಕ್ಬೇಡ್ವಾ? ಇಬ್ರು ಹಿಂಗೆ ಕೂತಿದ್ದೀರಲ್ಲ. ನಮ್ಗೆ ಗೊತ್ತಾಗ್ನಿಲ್ಲ ಕಣಂಟಿ, ಹಿಂಗೆಲ್ಲ ಹೋಗಿ ತೋರಿಸ್ಬೇಕು, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು ಅಂತ. ನಮ್ಮ ಅತ್ತೆ ಹೇಳ್ಕೊಟ್ರೆ ತಾನೆ, ನನಗೂ ಗೊತ್ತಾಗ್ನಿಲ್ಲ ಕಣಂಟಿ. ಹೇಳ್ಕೊಡ್ಬೇಡ್ವಾ ಅವಳು? ಕೇಳ್ಬೇಡ್ವಾ? ಒಂದು ವರ್ಷ ಆಯಿತು, ಏನೋ ಮಾತ್ರೆ ತಕೋ, ಡಾಕ್ಟ್ರ್ ತಕೋಗು, ಇಲ್ಲ ದೇವಸ್ಥಾನಗಳಿಗಾರೆ ಹೋಗು, ಎಲ್ಲೆಲ್ಲಾರೆ ಅಂತನಾರೆ ಹೇಳ್ಬೇಡ್ವಾ ಅವಳು? ಹಾಂ ಸರಿ ಬಿಡು. ಅಲ್ಲ, ನಿನ್ಗಾರ ಜ್ಞಾನ ಬೇಡವಾ ಬೆಲ್ಲವಾ? ಆಯಿತು ಬಿಡಿ ಆಂಟಿ, ಹೋಗಿ ತೋರಿಸ್ಕೋತೀನಿ. ಅಯ್ಯೋ ಅವ್ವ, ನಾನೇನೋ ಹಿಂಗೆ ಮಾತಾಡ್ತಾಳಲ್ಲ ಆಂಟಿ ಅಂತ ಬೇಜಾರು ಮಾಡ್ಕೋಬೇಡ ಮಗ. ನಾನೇನೋ ನೀನು ಚೆನ್ನಾಗಿ ಗೊತ್ತು ಮಾತಾಡ್ಸ್ತಿದ್ದೀನಿ ಅಂತ ಮಾತಾಡ್ತಾ ಇದ್ದೀನಿ. ಅಕ್ಕಪಕ್ಕದವ್ರು ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳ್ತಾರೆ ಹೇಳು? ಅವರೇ ಮಾತಾಡ್ಕೊತಾ ಇರ್ತಾರೆ ಕಣವ. ನಾನು ಕೇಳಿಸ್ಕೊಂಡೆ ಹೇಳ್ತಾ ಇರೋದು ನಿನಗೆ. ಹಾಂ, ನಾನು ಇದ್ರ ಬಗ್ಗೆ ನಿನ್ನ ಜೊತೆ ಮಾತಾಡ್ಬೇಕಲ್ಲ, ಹಿಂಗೆ ಅಕ್ಕಪಕ್ಕದವರೆಲ್ಲ ಮಾತಾಡ್ತಾರಲ್ಲ, ಅದೇನು ಕೇಳಬೇಕಲ್ಲ ಅನ್ಕೊಂಡೆ ಬಂದಿತ್ತು. ಕೇಳಾಯ್ತು ತಾನೇ, ಹೊರಡಿ ಈಗ, ಸಾಕಲ್ವಾ? ಕೇಳಿದ್ದು ಹೇಳಿದ್ದು ಬೇಜಾರು ಮಾಡಿದ್ದು ಎಲ್ಲ ಆಯ್ತಲ್ಲ, ಇನ್ನೇನು?
ಅಯ್ಯೋ ಪ್ರೇಮ, ಸುಮ್ಮನಿರು. ಏನಕ್ಕ ನೀನು ಸುಮ್ಮನಿರು. ಏನಂಟಿ, ಏನ್ ಲತಾ ಆಂಟಿ, ಏನು ಅನ್ಕೊಂಡಿದ್ದೀರಾ ನೀವು? ಏನು ಮದ್ವೆ ಆಗಿ ನಮಗೆ 10 ವರ್ಷ ಆಗಿದೆಯಾ, 15 ವರ್ಷ ಆಗಿದೆಯಾ? ಹಾ, ಇನ್ನೂ ಒಂದು ವರ್ಷನೇ ನೆಟ್ಟಗೆ ಆಗಿಲ್ಲ. ಅದಕ್ಕೆ ಏನೋ ದೊಡ್ಡ ಕಾಯಿಲೆ ಇದೆ ನಮ್ಮಿಬ್ರಿಗೂ ಅನ್ನೋ ಥರ ಮಾತಾಡ್ತಿದ್ದೀರಾ ನೀವು? ಹಾ, ನಮ್ಗೆ ಯಾವಾಗ ಮಕ್ಳು ಮಾಡ್ಕೋಬೇಕು, ಯಾವಾಗ ಏನು ಮಾಡ್ಕೋಬೇಕು ನಮ್ಗೆ ಚೆನ್ನಾಗಿ ಗೊತ್ತಿದೆ. ನೀವೇನು ಹೇಳೋದು ಬೇಕಾಗಿಲ್ಲ ನಮಗೆ. ಅಲ್ಲ ಕಣ್ ಪ್ರೇಮ, ಇದ್ಯಾಕೆ ಹಿಂಗೆ ಮಾತಾಡಿ? ಸರಿ ಬಿಡು, ಅಕ್ಕಪಕ್ಕದವರು ನೋಡ ಆಡ್ಕೋತಾರೆ, ಅದನ್ನೇ ಹೇಳಿದ್ ನಾನು. ಅಕ್ಕಪಕ್ಕದವರು ಬಂದು ನಮ್ಮ ಹತ್ರ ಮಾತಾಡೋಕೆ ಹೇಳಿ ಅಂಟಿ, ಅವ್ರಿಗೆ ಸರಿಯಾಗಿ ಹೇಳಿ ಕಳಿಸ್ತೀನಿ ನಾನು, ನೀವೇನು ತಲೆ ಕೆಡ್ಸ್ಕೋಬೇಡಿ. ಆಯ್ತು ಬಿಡಪ್ಪ, ಆಯ್ತು ಬಿಡು. ಏನೋ ನಮ್ಮ ಮಕ್ಕಳು ಗೊತ್ತಿರೋ ಮಕ್ಕಳು ಅಂತ ಒಂದು ಮಾತು ಹೇಳ್ದೆ ಅಷ್ಟೇ, ಅದಕ್ಕೆ ಯಾಕೆ ನೀನು ಹಿಂಗಾಡಿ? ಪ್ರೇಮ ಸುಮ್ಮನಿರು ಪ್ರೇಮ. ಹೌದಾಂಟಿ, ತುಂಬ thanks. ಗೊತ್ತಿರೋ ಮಕ್ಕಳು ಅಂತ ತುಂಬ ಒಳ್ಳೆ ಒಳ್ಳೆ ಮಾತುಗಳು ಆಡಿದ್ರಿ, ಮನಸ್ಸು ತುಂಬ ಹೋಯ್ತು ನಿಮ್ಮ ಮಾತುಗಳು ಕೇಳ್ಬಿಟ್ಟು. ಹ್ಞೂ ಸರಿ ಆಯ್ತು ಆಂಟಿ, ಹೊರಡಿ. ಅಯ್ಯೋ ಹೊರಡ್ತೀನಿ ಬಿಡು, ಇಲ್ಲಿ ಹೊರಡ್ದಾನೆ ಏನಿಲ್ಲ ಕೂತ್ಕೊಂಡಿದ್ ನಾನು ನಿನ್ನ ಮನೆ ಬಾಗ್ಲಲ್ಲಿ. ಬರ್ತೀನಿ ಕಣಮ್ಮ ಸಾವಿತ್ರಿ. ಸರಿ ಆಂಟಿ. ಯಾಕೆ ಪ್ರೇಮ, ಯಾಕೆ ಹಂಗೆ ಮಾತಾಡಕ್ ಹೋದೆ ಅವ ಆಂಟಿ ಜೊತೆ? ಮತ್ತೆ ಅವ್ರು ಮಾತಾಡ್ತಿರೋದು ಸರಿನಾ? ಅವ್ರು ಮಾತಾಡ್ತಾರೆ ಸರಿನಕ್ಕ? ಏನು ದೊಡ್ಡ ಏನೋ ತೊಂದರೆ ಇರೋ ಥರ ಮಾತಾಡ್ತಿದ್ದಾರೆ ನಮಗೆ. ಮದುವೆ ಒಂದು ವರ್ಷ ಆಗ್ಬಿಟ್ರೆ ನಿನಗೆ ಏನಾಗೋಯ್ತು? ಏನು 10 ವರ್ಷ 15 ವರ್ಷ ಆಗಿದೆಯಾ? ನೋಡಕ್ಕ, ನೀನು ಅವ್ರ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಬೇಡ, ಅವ್ರ ಮಾತುಗಳಿಗೆಲ್ಲ. ಆ ಥರ ಏನಾದರೂ ಇದ್ರೆ ನಾವು ಹಾಸ್ಪಿಟ್ಲಿಗೆ ತೋರ್ಸೋಣ, ನೀನು ಹುಷಾರಾಗಿ, ಏನು ತೊಂದರೆ ಇರಲ್ಲ. ಆ್ಯಕ್ಚುಲಿ ಇದೆಲ್ಲ ಕಾಮನ್, ಒಂದು ವರ್ಷಕ್ಕೆ 2 ವರ್ಷಕ್ಕೆಲ್ಲ ಯಾರು ಮಕ್ಳು ಮಾಡ್ಕೊಂಡು ಇರ್ತಾರೆ ಈ ಕಾಲದಲ್ಲಿ. ಹೋಗ್ಲಿ ಬಿಡು ಪ್ರೇಮ, ಇದು ಸಿಟಿ ಹಂಗಲ್ಲ, ಈ ಹಳ್ಳಿ ಅಲ್ವಾ, ಹಳ್ಳಿಲಿ ಹಂಗೆ ಜನಗಳೆಲ್ಲ ಹಂಗೆ. ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿದ್ದಿಲ್ಲ. ಇನ್ಮೇಲೆ ಆದರೆ ನೋಡೋಣ ಬಿಡು, ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಏನೋ ಒಂದು ಮಾಡ್ಕೊಳಕಾಯ್ತದೆ. ಆಯ್ತಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ, ನಿನ್ನ ಮಕ್ಕಳು ಆಗುತ್ತೆ, ನನಗೂ ಆಗುತ್ತೆ. ನಮ್ಮಿಬ್ರು ಮಕ್ಕಳು ಚೆನ್ನಾಗಿ ನಮ್ಮ ಥರನೇ ಇರ್ತಾರೆ, ಆಯ್ತಾ? ಆಯಿತು ಪ್ರೇಮ, ಕೇಳಿ ನಿನ್ನ ಮಾತಾ ಖುಷಿ ಆಯಿತು. ಅವ ಆಂಟಿ ಆಡಿದ ಮಾತುಗಳು ಕೇಳ್ಬಿಟ್ಟು ಯಾಕೋ ಒಂಥರ ಬೇಜಾರಾಗೋಯ್ತು ಕಣ್ ಪ್ರೇಮ, ಬೇಜಾರಾಗೋಯ್ತು. ನನಗೇನೋ ತೊಂದರೆ ಆಯ್ತಾ ಏನು ಎತ್ತ ಅಂತ ಏನೇನೋ ಯೋಚನೆ ಮಾಡಿಬಿಟ್ಟೆ. ಈಗ ನಿನ್ನ ಮಾತು ಕೇಳಿಸಿ ಸಮಾಧಾನ ಆಯಿತು. ಅದಕ್ಕೆ ಅವಳಿಗೆ ಸರಿಯಾಗಿ ಹೇಳಿ ಕಳ್ಸಿದ್ದು ನಾನು. ಸರಿ ಆಯ್ತಾ, ಬಾ ಒಳಗಡೆ. ಹ್ಞೂ ಪ್ರೇಮ, ಆಯಿತು ನಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.